ಕಾಲ ಬದಲಾದಂತೆ ಬಟ್ಟೆಗಳ ಜೊತೆಗೆ ಶೂಗಳ ಆಯ್ಕೆಯೂ ಬದಲಾಗುತ್ತದೆ. ಮೊದಲು ಜನರು ದಿನನಿತ್ಯ ಕಾಲುಗಳಿಗೆ ಸ್ಯಾಂಡಲ್ಗಳನ್ನು ಧರಿಸುತ್ತಿದ್ದರು. ಆದರೆ ಈಗ ಕ್ರಾಕ್ಸ್ ಫ್ಯಾಷನ್ ಶುರುವಾಗಿದೆ. ಜನರು ಬೀದಿಗಳಲ್ಲಿ, ರಸ್ತೆ, ಕಾಲೇಜು, ಆಫೀಸ್, ಟ್ರಿಪ್, ಮಾಲ್ ಹೀಗೆ ಅನೇಕ ಸ್ಥಳಗಳಲ್ಲಿ ಜನ ಈ ಕ್ರಾಕ್ಸ್ ಚಪ್ಪಲಿ ಧರಿಸಿ ಓಡಾಡುವುದನ್ನು ನೀವು ಕಾಣಬಹುದು. ಇದರ ವಿಶಿಷ್ಟ ವಿನ್ಯಾಸ ಮತ್ತು ಸಾಕಷ್ಟು ಅನುಕೂಲದಿಂದಾಗಿ ಕ್ರಾಕ್ಸ್ ವಯಸ್ಕರಿಗೆ ಮಾತ್ರವಲ್ಲದೆ ಮಕ್ಕಳಿಗೂ ಮೊದಲ ಆಯ್ಕೆಯಾಗಿದೆ. ಎರಡು ವರ್ಷದ ಮಕ್ಕಳು ಸಹ ಕ್ರಾಕ್ಸ್ ಧರಿಸಲು ಆರಂಭಿಸಿದ್ದಾರೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಮಕ್ಕಳು ಕ್ರಾಕ್ಸ್ ಧರಿಸಬಾರದು, ಏಕೆಂದರೆ ಇವು ಪಾದದ ಉತ್ತಮ ಬೆಂಬಲ ನೀಡುವುದಿಲ್ಲ. ಕ್ರಾಕ್ಸ್ ಸಡಿಲ ವಿನ್ಯಾಸವು ಗಾಯಗಳ ಅಪಾಯವನ್ನು ಹೆಚ್ಚಿಸುತ್ತದೆ. ಪೋಷಕರು ಮಕ್ಕಳಿಗೆ ಉತ್ತಮ ಹಿಡಿಸುವ ಬೂಟುಗಳನ್ನು ಧರಿಸಲು ಕಲಿಸಬೇಕು. ಮಕ್ಕಳು ವಿಶೇಷವಾಗಿ ಎರಡರಿಂದ ನಾಲ್ಕು ವರ್ಷದೊಳಗಿನವರಾಗಿದ್ದರೆ ಪೋಷಕರು ಅವರಿಗೆ ಕ್ರಾಕ್ಸ್ಗಳನ್ನು ತೊಡಿಸುವ ಮುನ್ನ ತಪ್ಪದೆ ಈ ಸುದ್ದಿಯನ್ನು ತಿಳಿದುಕೊಳ್ಳಬೇಕು. ಮಕ್ಕಳು ಕ್ರಾಕ್ಸ್ ಧರಿಸಬಹುದೇ? ಈ ಕುರಿತು ನವದೆಹಲಿಯ ಪಂಜಾಬಿ ಬಾಗ್ನಲ್ಲಿರುವ ಕ್ಲೌಡ್ ನೈನ್ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ನ ಸಲಹೆಗಾರ ಮಕ್ಕಳ ತಜ್ಞ ಮತ್ತು ನವಜಾತ ಶಿಶು ವೈದ್ಯ ಡಾಕ್ಟರ್ ಅಭಿಷೇಕ್ ಚೋಪ್ರಾ ಅವರು ಕೆಲವು ಮಾಹಿತಿಯನ್ನು ಹರ್ಷಿಂದರ್ಗೆ ನೀಡಿದ್ದಾರೆ. ಅವರು ನೀಡಿರುವ ಕೆಲವು ಮಾಹಿತಿಗಳು ಈ ಈ ವಿಡಿಯೋದಲ್ಲಿದೆ. ಮಕ್ಕಳು ಕ್ರಾಕ್ಸ್ ಏಕೆ ಧರಿಸಬಾರದು ಎಂದರೆ ತಜ್ಞರು ಹೇಳುವ ಪ್ರಕಾರ ಕ್ರಾಕ್ಸ್ ಮಕ್ಕಳಿಗೆ ಉತ್ತಮವಲ್ಲ. ಅಂದರೆ ಇವು ಪಾದದ ಉತ್ತಮ ಬೆಂಬಲ ನೀಡುವುದಿಲ್ಲ. ಏಕೆಂದರೆ ಚಿಕ್ಕ ಮಕ್ಕಳ ಪಾದಗಳು ಬೆಳೆಯುತ್ತವೆ ಮತ್ತು ಅವರ ಪಾದಗಳು ಮತ್ತು ಕಾಲುಗಳು ಸರಿಯಾದ ದಿಕ್ಕಿನಲ್ಲಿ ಬೆಳೆಯಲು ಅವರಿಗೆ ಸರಿಯಾದ ಬೆಂಬಲ ಬೇಕು. ಬೆಂಬಲವಿಲ್ಲದ ಶೂಗಳು ಮಕ್ಕಳಲ್ಲಿ ಚಪ್ಪಟೆ ಪಾದಗಳು ಅಥವಾ ಪಾದ ನೋವಿನಂತಹ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ಕ್ರಾಕ್ಸ್ ಸಡಿಲ ಮತ್ತು ತೆರೆದ ವಿನ್ಯಾಸವನ್ನು ಹೊಂದಿವೆ. ಮಕ್ಕಳು ಆಟವಾಡುವಾಗ ವೇಗವಾಗಿ ಓಡುತ್ತಾರೆ, ಜಿಗಿಯುವಾಗ ಮತ್ತು ನೆಗೆಯುವಾಗ ಸಡಿಲವಾದ ಬೂಟುಗಳು ಮತ್ತು ಸ್ಯಾಂಡಲ್ಗಳು ಹೆಚ್ಚಾಗಿ ಅವರ ಪಾದಗಳಿಂದ ಜಾರಿ ಬೀಳುತ್ತವೆ. ಇದು ಕಳಚಿ ಬೀಳುವುದರಿಂದ ಗಾಯಗಳು ಮತ್ತು ಹುಳುಕುಗಳ ಅಪಾಯವನ್ನು ಹೆಚ್ಚು ಮಾಡುತ್ತದೆ. ಕ್ರಾಕ್ಸ್ ರಬ್ಬರ್ ಅಥವಾ ಫೋಮ್ನಿಂದ ತಯಾರಿಸಲಾಗುತ್ತದೆ. ಇದು ಮೃದುವಾಗಿ ಕಾಣುತ್ತವೆ, ಆದರೆ ಸರಿಯಾದ ಮೆತ್ತನೆಯನ್ನು ಒದಗಿಸುವುದಿಲ್ಲ. ಮಕ್ಕಳು ಅವುಗಳನ್ನು ಗಂಟೆಗಟ್ಟಲೆ ಧರಿಸಿದರೆ ಅವರ ಪಾದಗಳಿಗೆ ನೋವಾಗಬಹುದು ಅಥವಾ ದಣಿಯಬಹುದು. ಮಕ್ಕಳ ಬೆಳೆಯುತ್ತಿರುವ ಪಾದಗಳಿಗೆ ಆರಾಮದಾಯಕವಾದ ಶೂಗಳು ಮಾತ್ರವಲ್ಲದೆ ಅವರ ದೇಹದ ತೂಕವನ್ನು ಸರಿಯಾಗಿ ಸಹಿಸುವ ಬೂಟುಗಳು ಬೇಕಾಗುತ್ತದೆ.
ವಿಶೇಷವಾಗಿ ಬೇಸಿಗೆಯಲ್ಲಿ ಈ ಕ್ರಾಕ್ಸ್ ರಬ್ಬರ್ ತರಹದ ವಸ್ತುವು ಪಾದಗಳಲ್ಲಿ ಬೆವರುವಿಕೆಯನ್ನು ಹೆಚ್ಚಿಸುತ್ತದೆ. ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಯ ಅಪಾಯವನ್ನು ಹೆಚ್ಚಿಸುತ್ತದೆ. ಶಿಲೀಂಧ್ರ ಸೋಂಕಿನಂಥ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಕ್ರಾಕ್ಸ್ ಬೆನ್ನಿನ ಮೇಲೆ ಪಟ್ಟಿ ಇರುತ್ತದೆ, ಆದರೆ ಹಿಮ್ಮಡಿ ಜಾರಿ ಪಾದವನ್ನು ಒಳಗೆ ಇಟ್ಟುಕೊಳ್ಳಲು ಕಾಲ್ಬೆರಳುಗಳನ್ನು ಬಗ್ಗಿಸಬೇಕಾಗುತ್ತದೆ. ಇದು ಆಯಾಸ ಮತ್ತು ಪಾದದ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅಪರೂಪಕ್ಕೆ ಇವುಗಳನ್ನು ಧರಿಸುವುದರಿಂದ ಯಾವುದೇ ಸಮಸ್ಯೆ ಇಲ್ಲ. ಆದರೆ ನೀವು ಎಲ್ಲಿಗೆ ಹೋದರೂ ಕೂಡ ಯಾವಾಗಲೂ ಅವುಗಳನ್ನು ಧರಿಸುವುದು ಒಳ್ಳೆಯದಲ್ಲ. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ಹಿಡಿತವಿರುವ ಬೂಟುಗಳನ್ನು ಧರಿಸಲು ಕಲಿಸಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.